ಪಾರ್ಟಿಗೆ ಭ್ರಷ್ಟರೇ,
ಜೈ. ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ.
ನಿರ್ಮಿಸೋಣ, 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 ನಿರ್ಮಿಸೋಣ. ಜೈ ಜೈ.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಚಿಕ್ಕಮಗಳೂರಿನ ಆತ್ಮೀಯ ಮತದಾರ ಬಂಧುಗಳೇ, ಇದೇ ಏಪ್ರಿಲ್ 26ನೇ ತಾರೀಕು ನಡೆಯಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ KRS ಪಕ್ಷದಿಂದ ಸ್ಪರ್ಧೆ ಮಾಡಿರುವಂತಹ ರಂಗನಾಥ್ ಗೌಡರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆಗೆ ನಮ್ಮ ಸ್ಥಳೀಯ ಮುಖಂಡರಾದಂತಹ ರತನ್ ಅವರು ಸೇರಿದಂತೆ ಪಕ್ಷದ ಕೆಲವು ಕಾರ್ಯಕರ್ತರು ನಾವು ಇವತ್ತಿಲ್ಲಿ ಪ್ರಚಾರಕ್ಕೆ ಬಂದಿದ್ದೇವೆ. ಇವತ್ತು ನಮ್ಮ ರಾಜ್ಯ ಮತ್ತು ದೇಶ ತುಂಬಾ ಇಕ್ಕಟ್ಟು ಮತ್ತು ಬಿಕ್ಕಟ್ಟಿನಲ್ಲಿದೆ. ಕಡು ಭ್ರಷ್ಟರು, ಜನ ವಿರೋಧಿಗಳು, ನಾಡದ್ರೋಹಿಗಳು ಇವತ್ತು ರಾಜಕೀಯ ಸಾಮಾಜಿಕ ನಾಯಕರಾಗಿ ತುಂಬಾ ಸಮೃದ್ಧವಾದ ಶ್ರೀಮಂತವಾದ ರಾಜ್ಯವನ್ನ ಬಡವರ, ದುರ್ಬಲರ, ನೋವಿನಿಂದ ನರಳುತ್ತಿರುವಂತಹ ಅವರ ರಾಜ್ಯವನ್ನಾಗಿ ಮಾಡಿದ್ದಾರೆ. ಕೆಲವೇ ಕೆಲವು ಜನ ಇವತ್ತು ಇಡೀ ರಾಜ್ಯದ ಮತ್ತು ದೇಶದ ಸಂಪತ್ತನ್ನ ತಮ್ಮ ಕೈಯಲ್ಲಿ ಇಟ್ಟುಕೊಂಡಿದ್ದಾರೆ. ರಾಜಕೀಯ ಅಧಿಕಾರವನ್ನೇ ನೋಡಿದ್ರೆ ಕರ್ನಾಟಕದ 100-200 ಕುಟುಂಬಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಯಾರು MLA ಆಗ್ಬೇಕು, ಯಾರು ಮಂತ್ರಿ ಆಗ್ಬೇಕು, ಯಾರು MP ಆಗ್ಬೇಕು ಅನ್ನೋದನ್ನ ಈ ಕೇವಲ 100-200 ಕುಟುಂಬಗಳು ತೀರ್ಮಾನ ಮಾಡ್ತಿವೆ. ಇದು ಪ್ರಜಾಪ್ರಭುತ್ವ ಅಲ್ಲ, ಇದು ಒಂದು ರೀತಿಯ ಅರಸೊತ್ತಿಗೆ. ಅದೇ ಕಾರಣದಿಂದಾಗಿಯೇ ಇವತ್ತು ಸಂಪತ್ತು ಕೆಲವೇ ಶಕ್ತಿಗಳ ಕೈಯಲ್ಲಿ ಶೇಖರಣೆಯಾಗಿ ನಾಡಿನಲ್ಲಿ ಅಸಮಾನತೆ, ಬಡತನ, ನೋವು, ದುಮ್ಮಾನಗಳು ಹೆಚ್ಚಾಗಿರುವಂತಹದ್ದು. ಇದು ಸರಿ ಹೋಗಬೇಕು ಅಂದ್ರೆ ಸ್ವಚ್ಛ, ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ಮಾಡುವಂತಹ ಜನ ಮುಂದೆ ಬರಬೇಕು. ಜನರು ನಾಡದ್ರೋಹಿಗಳನ್ನು ತಿರಸ್ಕರಿಸಿ ಪ್ರಾಮಾಣಿಕರನ್ನು, ಯೋಗ್ಯರನ್ನು, ಸಂಭಾವಿತರನ್ನು, ಜನಪರ ಕಾಳಜಿ ಇರುವವರನ್ನು ಪುರಸ್ಕರಿಸಬೇಕು ಅಷ್ಟೇ.
ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಅಂತ ಏನ್ ಹೇಳ್ತಾರೋ ಆ ರೀತಿಯಲ್ಲಿ ದುಷ್ಟರನ್ನ ಹೊರಗಿಟ್ಟು ಯೋಗ್ಯರನ್ನ ಆಯ್ಕೆ ಮಾಡಿಕೊಳ್ಬೇಕು. ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣ ಅನ್ನುವಂತಹದ್ದು ಪರಮ ಪವಿತ್ರವಾದದ್ದು. ಇವತ್ತು ಅಂತಹ ಪರಮ ಪವಿತ್ರವಾದ ರಾಜಕಾರಣಕ್ಕೆ ಗೂಂಡಾಗಳು, ರೌಡಿಗಳು, ಸಮಾಜಘಾತಕ ಶಕ್ತಿಗಳು, ಭ್ರಷ್ಟರು, ದೇಶದ್ರೋಹಿಗಳು, ಅಧಮರು, ಲಂಪಟರು ಇವರೆಲ್ಲ ಬಂದು ಇವತ್ತು ಸಾಮಾಜಿಕ ಮೌಲ್ಯಗಳನ್ನೇ ಹಾಳು ಮಾಡಿದ್ದಾರೆ. ಇಂತಹ ವ್ಯವಸ್ಥೆ ಸಮಾಜದಲ್ಲಿ ಅಶಾಂತಿಯನ್ನ, ಅಧರ್ಮವನ್ನ ಸೃಷ್ಟಿ ಮಾಡುತ್ತೆ ಹೊರತು ಶಾಂತಿ, ಸೌಹಾರ್ದತೆ, ನ್ಯಾಯ, ನೀತಿ, ಧರ್ಮವನ್ನ ಸೂಚಿಸೋದಿಲ್ಲ, ಎತ್ತಿಡಿಯೋದಿಲ್ಲ. ಹಾಗಾಗಿನೇ ನಾವು ಹೀಗೆ ಬಿಟ್ಟರೆ ಇದು ಇನ್ನಷ್ಟು ಕೆಡುತ್ತೆ, ಅಶಾಂತಿಗೆ, ಅಧರ್ಮಕ್ಕೆ, ಹಿಂಸೆಗೆ ನಾಂದಿಯ ಮಾಡುತ್ತೆ ಅಂತೇಳಿ ಇದನ್ನ ನಿಲ್ಲಿಸಬೇಕು ಅಂತೇಳಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕಳೆದ 4-5 ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಾ ಬಡವರ ಪರವಾಗಿ ಸರ್ಕಾರಿ ಕಚೇರಿಗಳಲ್ಲಿ, ರೇಷನ್ ಅಂಗಡಿಗಳಲ್ಲಿ, ಆಸ್ಪತ್ರೆಗಳಲ್ಲಿ ನ್ಯಾಯವನ್ನ ಕೇಳ್ತಾ, ದಬ್ಬಾಳಿಕೆ ಮಾಡುವಂತಹ ಪೊಲೀಸರನ್ನ ಪ್ರಶ್ನೆ ಮಾಡ್ತಾ, ಈ ರಾಜ್ಯದ ಮುಖ್ಯಮಂತ್ರಿಯೂ ಸೇರಿದಂತೆ ಭ್ರಷ್ಟಾಚಾರದಲ್ಲಿ ಪಾಲ್ಗೊಳ್ಳುವಂತವರ ವಿರುದ್ಧವಾಗಿ ಕೇಸುಗಳನ್ನ ಹಾಕ್ತಾ ರಾಜ್ಯಾದ್ಯಂತ ಜನರಿಗೆ ಧೈರ್ಯ ಮತ್ತು ಸ್ಥೈರ್ಯವನ್ನ ಕೊಡ್ತಾ ಬರ್ತಾ ಇದ್ವಿ. ಅದೇ ಕಾರಣದಿಂದಾಗಿ ಇವತ್ತು ರಾಜ್ಯದ 28 ಲೋಕಸಭಾ ಕ್ಷೇತ್ರದಲ್ಲಿ KRS ಪಕ್ಷ ಸ್ಪರ್ಧೆ ಮಾಡ್ತಾ ಇದೆ. ಇವತ್ತು ನಮ್ಮ ಜೊತೆಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ರಂಗನಾಥ್ ಗೌಡರು, KRS ಪಕ್ಷದ ಅಭ್ಯರ್ಥಿ ರಂಗನಾಥ್ ಗೌಡರು ಇದ್ದಾರೆ. ಅವರು BE ಮತ್ತು MTech ಮಾಡಿಕೊಂಡು ಇಂಜಿನಿಯರಿಂಗ್ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡಿ ಎಲ್ಲೆಲ್ಲಿ ಅವರಿಗೆ ಅವ್ಯವಹಾರ, ಅನ್ಯಾಯ ಕಾಣಿಸುತ್ತೋ ಅಲ್ಲೆಲ್ಲ ಪ್ರಶ್ನೆ ಮಾಡ್ತಾ ಒಂದು ಒಳ್ಳೆಯ ನ್ಯಾಯ ಮತ್ತು ನೀತಿಯುತ ಸಮಾಜವನ್ನ ಕಟ್ಟಬೇಕು ಅಂತ ಗುರುತಾಗಿರುವಂತವ್ರು. ಅವರನ್ನ ಇವತ್ತು ನಾವು KRS ಪಕ್ಷ ಅಭ್ಯರ್ಥಿಯನ್ನಾಗಿ ಇಲ್ಲಿ ನಿಲ್ಲಿಸಿದ್ದೇವೆ. ಇವರಿಗಿಂತ ವಿದ್ಯಾವಂತರು, ಯೋಗ್ಯರು ಮತ್ತು ಒಳ್ಳೆಯವರ ಸಹವಾಸದಲ್ಲಿರುವವರು ಈ ಕ್ಷೇತ್ರದಲ್ಲಿ ಯಾವ ಪಕ್ಷದಿಂದಲೂ ಅಭ್ಯರ್ಥಿಯಾಗಿ ನಿಂತಿಲ್ಲ. ಶೋಭಾ ಕರಂದ್ಲಾಜೆ ಇವತ್ತಿನ ನಿಮ್ಮ MP, ಕೇಂದ್ರದಲ್ಲಿ ಸಚಿವೆ, ಹಾಲಿ MP, ಹಾಲಿ ಸಚಿವೆ. ಅವರು ಈ ಕ್ಷೇತ್ರಕ್ಕಾಗ್ಲಿ, ರಾಜ್ಯಕ್ಕಾಗ್ಲಿ, ದೇಶಕ್ಕಾಗ್ಲಿ ಏನ್ ಮಾಡಿದ್ರು ಅಂತ ಒಂದು ಪ್ರಶ್ನೆ ಕೇಳ್ಕೊಳ್ಳಿ. ನೀವು ಗೆಲ್ಲಿಸಿದಂತವರು, ಆಕೆಗೆ ಓಟ್ ಹಾಕದಂತವರು ಎಂತಹ ಭ್ರಷ್ಟರಿಗೆ, ಅಯೋಗ್ಯರಿಗೆ, ಅಧ್ಯಕ್ಷರಿಗೆ ನಾವು ಓಟ್ ಹಾಕಿದ್ವಿ ಅಂತ ಒಂದು ಸಲ ಪ್ರಶ್ನೆ ಮಾಡ್ಕೊಳ್ಳಿ. ಇವತ್ತು ಈ ಕ್ಷೇತ್ರದಲ್ಲಿ ನಿಂತ್ರೆ ನರೇಂದ್ರ ಮೋದಿನೂ ಸಹ ಶೋಭಾ ಕರಂದ್ಲಾಜೆಯನ್ನು ಗೆಲ್ಸೋದಿಕ್ಕಾಗಲ್ಲ ಅಂತ ಗೊತ್ತಾಗಿ ಇಲ್ಲಿಂದ ಬೆಂಗಳೂರು ಉತ್ತರಕ್ಕೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಬಿಜೆಪಿಯವರು. ನಾ ಖಾವುಂಗ ನಾ ಖಾನೆ ದೂಂಗ ಅಂತ ನರೇಂದ್ರ ಮೋದಿ ಹೇಳಿದ್ರೆ ಬಿಜೆಪಿ ಪಕ್ಷದವರು 40% ಸೆ ಕಮ್, ಅಂದ್ರೆ 40% ಗಿಂತ ಕಡಿಮೆ ನಾವು ಅಮೇಧ್ಯ, ಭ್ರಷ್ಟಾಚಾರದ ಅಮೇಧ್ಯ ತಿನ್ನೋದಿಲ್ಲ ಅಂತ ಹೇಳ್ಕೊಂಡು 40% ಗಿಂತ ಜಾಸ್ತಿ ಅಮೇಧ್ಯ ತಿನ್ನುವಂತ ಕೆಲಸವನ್ನು ರಾಜ್ಯದಲ್ಲಿ ಮಾಡಿದ್ದು ನಾವು ನೋಡಿದ್ದೇವೆ. ಇವತ್ತು ಅವರ ಬದಲಿಗೆ ಬಹಳ ಸಜ್ಜನ ಸಂಭಾವಿತ ಅಂತ ಹೇಳ್ಕೊಳ್ಳುವಂತಹ ವ್ಯಕ್ತಿಯನ್ನು ನಿಲ್ಲಿಸಿದ್ದಾರೆ. ಪಾಪ ಅವ್ರದ್ದು ಗುಡಿಸುವಂತ ಮನೆ ತುಂಬಾ ಬಡವರು ಅಂತ ಹೇಳ್ತಾ ಇದ್ರು. ಇವತ್ತು ಅವ್ರು 40-50 ಕೋಟಿ ಆಸ್ತಿ ಇದೆ, ಬೇನಾಮಿ ಆಸ್ತಿ ನೂರಾರು ಕೋಟಿ ಇದೆ ಅಂತ ರಾಜ್ಯ ಜನತೆ ಹೇಳ್ತಾ ಇದ್ದಾರೆ. ಪೂಜಾರಿ, ಕೋಟ ಪೂಜಾರಿ, ಕೋಟ ಪೂಜಾರಿ ಅಲ್ಲ, ಅವರು ಕೋಟಿ ಪೂಜಾರಿ. ಈ ಕೋಟಿ ಪೂಜಾರಿ ಪಾಪ ಸಜ್ಜನರು, ಪ್ರಾಮಾಣಿಕರು ಅಂತ ಹೇಳ್ತಾ ಇದ್ರು. ಅವರು MLC ಆಗಿ ಕೆಲವೊಂದಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಯಾವುದೇ ದುಡಿಮೆ ಮಾಡಿಲ್ಲ. ಹೇಗೆ ಬಂತು ಅಷ್ಟೆಲ್ಲ ನೂರಾರು ಕೋಟಿ ರೂಪಾಯಿ ಆಸ್ತಿ? ಮೋಸ ಮಾಡಿ, ಭ್ರಷ್ಟಾಚಾರ ಮಾಡಿ, ಸುಲಿಗೆ ಮಾಡಿ, ಬೇರೆ ಯಾವ್ಯಾವ್ದು ಅಕ್ರಮಗಳನ್ನ ಮಾಡಬೇಕು, ಮಾಡಿದ್ರೆ ಮಾತ್ರ ಆ ತರ ದುಡ್ಡು ಮಾಡೋದಕ್ಕಾಗುತ್ತೆ. ಇನ್ನು ಇಲ್ಲಿ ಕಾಂಗ್ರೆಸ್ ಇಂದ ಒಬ್ಬರು ನಿಂತಿದ್ದಾರೆ, ಜಯಪ್ರಕಾಶ್ ಹೆಗಡೆ. ಆ ವ್ಯಕ್ತಿಯಂತೂ ಅವಕಾಶವಾದಿ, ಸಿದ್ಧಾಂತರಹಿತ ರಾಜಕಾರಣಿ, ಸಮಯ ಸಾಧಕ ಜಯಪ್ರಕಾಶ್ ಹೆಗಡೆ. ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ಗೆ ಬಂದಿದ್ದು. ಮೊದಲೆಲ್ಲ ಇದ್ದಿದ್ದು ಕಾಂಗ್ರೆಸ್ ಅಲ್ಲಿ, ಜನತಾ ಪಕ್ಷ ಕಾಂಗ್ರೆಸ್ ಅಲ್ಲಿದ್ದು ಬಿಜೆಪಿಗೆ ಹೋಗಿ ಬಿಜೆಪಿಯಿಂದ 5 ವರ್ಷ 4-5 ವರ್ಷ ಗೂಢ ಕಾರ್ಯವನ್ನು ಅನುಭವಿಸಿ ಈಗ ಬಿಜೆಪಿ ಟಿಕೆಟ್ ಸಿಗೋದಿಲ್ಲ ಅಂತ ಗೊತ್ತಾದಾಗ ಕಾಂಗ್ರೆಸ್ಗೆ ಬಂದಿರುವಂತಹ ಪರಮ ಭ್ರಷ್ಟ, ನೀತಿ ಭ್ರಷ್ಟ, ಅವಕಾಶವಾದಿ, ಸಮಯ ಸಾಧಕ ಜಯಪ್ರಕಾಶ್ ಹೆಗಡೆ. ಅವ್ರು ಯಾವಾಗಲೂ ಅಧಿಕಾರದಲ್ಲಿರ್ಬೇಕು, MLAಗೆ ನಿಲ್ಬೇಕು, ಗೆಲ್ಲಬೇಕು, ಸೋತ್ವಾ ಮುಂದೆ MLC ಬರುತ್ತೆ, ಅಲ್ಲೂ ನಿಲ್ಬೇಕು, ಅಲ್ಲಿ ಸೋತ್ವಾ MPಗೂ ನಿಲ್ಬೇಕು, ಅಲ್ಲಿ ಗೆದ್ವಾ ಒಂದಷ್ಟು ದಿವಸ ಮತ್ತೆ MLA ಬರುತ್ತಾ, ಸೋತ್ವಾ ಮತ್ತೆ MLA. ಅವ್ರನ್ನ ಬಿಟ್ಟು ಬೇರೆ ಯಾರು ಅವರ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಬಾರ್ದು. ಈ ತರಹದ ತತ್ವರಹಿತ ರಾಜಕಾರಣಿ ಈ ಜಯಪ್ರಕಾಶ್ ಹೆಗಡೆ. ಸುಮ್ಮನೆ ಹೇಳ್ತಾ ಇರುವಾಗ ನೋಡಿದ್ರೆ ನಿಮಗೆ ಕಾಂಗ್ರೆಸ್, JDS, BJP ಮೂರೂ ಪಕ್ಷಗಳು ಎಷ್ಟು ಭ್ರಷ್ಟ ಪಕ್ಷಗಳು, ಅವರ ನಾಯಕರು ಎಷ್ಟು ಭ್ರಷ್ಟರು ಅನ್ನೋದು ಗೊತ್ತಾಗುತ್ತೆ. ಇವರಿಗೆ ಜನಪರ ಕಾಳಜಿ ಇಲ್ಲ, ಜನಪರ ಕಾಳಜಿ ಇಲ್ಲ, ಸಾಮಾಜಿಕ ಚಿಂತನೆಗಳಿಲ್ಲ, ಅನ್ಯಾಯ ಅಕ್ರಮಗಳನ್ನ ಮಾಡೋದೇ ಇವರ ಉದ್ಯೋಗ. ಇವತ್ತು ಜನ ಹಾದಿ ಬೀದಿನಲ್ಲಿ ಬಿದ್ದು ನರಳಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕೆಲ್ಲ ಕಾರಣ ನಾವು ಅಯೋಗ್ಯರನ್ನ ಚುನಾಯಿಸಿರೋದು. ಕಳ್ಳರಿಗೆ, ಕದೀಮರಿಗೆ, ಹಣಕ್ಕೆ, ಹೆಂಡಕ್ಕೆ ಓಟ್ ಹಾಕಿದ್ದೇ ಇವತ್ತಿನ ಈ ದುಸ್ಥಿತಿಗೆ ಕಾರಣ. ಹಾಗಾಗಿ ನಾನು ಚಿಕ್ಕಮಗಳೂರಿನ ಜನತೆಯಲ್ಲಿ ಕೇಳ್ಕೊಳ್ತೀನಿ, ಉಡುಪಿ ಚಿಕ್ಕಮಗಳೂರು ಭಾಗದ ಜನರಲ್ಲಿ ಕೇಳ್ಕೊಳ್ತೀನಿ, ಹಿಂದೆ ನೀವು ತಪ್ಪು ಮಾಡಿದ್ದೀರಾ. ಶೋಭಾ ಕರಂದ್ಲಾಜೆ, ಸದಾನಂದ ಗೌಡರಂತಹ ಅಯೋಗ್ಯರನ್ನ, ಜನದ್ರೋಹಿಗಳನ್ನ ಜಾತಿ ನೋಡ್ಕೊಂಡು ದುಡ್ಡುಕೋ ಹೆಂಡಕ್ಕೋ ಅಥವಾ ಇನ್ಯಾವುದೋ ನರೇಂದ್ರ ಮೋದಿ ಅಂದ್ಕೊಂಡು ಗೆಲ್ಲಿಸಿ ತಪ್ಪು ಮಾಡಿದ್ದೀರಾ. ನಾವು ಗೆಲ್ಲಿಸುವಂತಹ ವ್ಯಕ್ತಿ, ನಮ್ಮ ಓಟಿನಿಂದ ಗೆದ್ದಂತಹ ವ್ಯಕ್ತಿ ಮಾಡುವ ಪ್ರತಿಯೊಂದು ತಪ್ಪಿನಲ್ಲೂ ಪಾಪದಲ್ಲೂ ನಮಗೂ ಪಾಲಿರುತ್ತೆ. ಅವನು ನರಕಕ್ಕೆ ಹೋಗುವಂತಹ ತಪ್ಪು ಮಾಡಿದ್ರೆ ಅವನನ್ನ ಗೆಲ್ಲಿಸಿರುವಂತಹ ನಾವು ಅವನ ಹಿಂದೆ ನರಕಕ್ಕೆ ಹೋಗ್ತೀವಿ. ಇದು ಜ್ಞಾಪಕ ಇರಿ. ಹಾಗಾಗಿ ಮಾಡಿರುವಂತಹ ತಪ್ಪುಗಳಿಗೆ ಪಶ್ಚಾತ್ತಾಪ ಪಡಬೇಕು. ಪ್ರಜಾಪ್ರಭುತ್ವದಲ್ಲಿ ಎಂತಹ ಅಯೋಗ್ಯರನ್ನ, ನೀತಿ ಭ್ರಷ್ಟರನ್ನ, ಧರ್ಮದ್ರೋಹಿಗಳನ್ನ ನಾವು ಗೆಲ್ಲಿಸಿದ್ದೀವಿ ಅಂತ ದಯವಿಟ್ಟು ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತ ರೂಪವಾಗಿ ಒಳ್ಳೆಯವರನ್ನ ಗೆಲ್ಲಿಸಿ, ನೀತಿವಂತರನ್ನ ಗೆಲ್ಲಿಸಿ, ಸಮಾಜವನ್ನ ಕಟ್ಟುವಂತವರನ್ನ ಗೆಲ್ಲಿಸಿ, ಮುಂದಿನ ತಲೆಮಾರುಗಳಿಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ. ನಮಗಷ್ಟೇ ಅಲ್ಲ ಜೀವನ, ನಮ್ಮ ಪೂರ್ವಿಕರು ನಾವು ಬದುಕಿದ್ರೆ ಸಾಕು ಅನ್ನೋದಿದ್ರೆ ನಾವು ಇಷ್ಟೊತ್ತಿಗೆ ಎಲ್ಲೋ ಮೃಗಗಳ ರೀತಿಯಲ್ಲಿ ಬದುಕಬೇಕಾಗಿತ್ತು. ಆದ್ರೆ ಅವರು ತ್ಯಾಗ ಮಾಡಿದ ಕಾಲಕ್ಕಾಗಿ ಇವತ್ತು ನಾವು ಒಂದಷ್ಟು ಬದುಕ್ತಾ ಇದ್ದೀವಿ. ನಮ್ಮ ಮಕ್ಕಳನ್ನ ಬದುಕಬೇಕು ಅಂದ್ರೆ ಇವತ್ತು ನಾವೇನು ಒಳ್ಳೆಯ ರೀತಿಯಲ್ಲಿ ಓಟ್ ಹಾಕ್ಬೇಕು. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಖಾಲಿ ಇರುವಂತಹ 3 ಲಕ್ಷ ಸರ್ಕಾರಿ ಹುದ್ದೆಗಳನ್ನ ತುಂಬಿ ಅಂತ ಕೇಳ್ತಾ ಇರುವಂತಹ ಪಕ್ಷ KRS ಪಕ್ಷ. ಪ್ರತಿ ಹಳ್ಳಿಗೂ ನದಿ ಮೂಲಕ ನೀರಿನ ವ್ಯವಸ್ಥೆ ಮಾಡಿ ಕೆರೆಗಳನ್ನ ತುಂಬಿಸಿ ನೀರಿನ ಭದ್ರತೆ ಕೊಡಿ ಅಂತ ಕೇಳ್ತಿರುವಂತಹ ಪಕ್ಷ KRS ಪಕ್ಷ. ಯಡಿಯೂರಪ್ಪ, ಜನಾರ್ದನ್ ರೆಡ್ಡಿ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಇಂತಹ ಕೇಡಿಗಳನ್ನೆಲ್ಲ ಜೈಲಿಗೆ ಹಾಕುವಂತಹ ಲೋಕಾಯುಕ್ತವನ್ನ ಬಲಿಷ್ಠ ಮಾಡಿ ಭ್ರಷ್ಟ ಅಧಿಕಾರಿಗಳನ್ನ, ಭ್ರಷ್ಟ ರಾಜಕಾರಣಿಗಳನ್ನ ಎಡೆಮುರಿ ಕಟ್ಟಿ ಪರಪ್ರಕಾರ ಜೈಲಿಗೆ ಕಳಿಸಿ ರಾಜ್ಯವನ್ನ ಭ್ರಷ್ಟರ ಕಪಿಮುಷ್ಟಿಯಿಂದ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇರುವಂತಹದ್ದು KRS ಪಕ್ಷ. ಉಚಿತ ಮತ್ತು ಗುಣಮಟ್ಟದ ಶಿಕ್ಷಣವನ್ನ ಕೊಟ್ಟು ಬಡವರ ಮಕ್ಕಳು ಮುಂದಿನ ದಿನಗಳಲ್ಲಿ ಇಂಜಿನಿಯರ್, ಡಾಕ್ಟರ್, ಲಾಯರ್ಗಳು ಆಗಿ ದೇಶವನ್ನ ಕಾಪಾಡಬೇಕು, ಬಲಿಷ್ಠ ಮಾಡಬೇಕು, ಒಳ್ಳೆಯ ಸಮಾಜವನ್ನ ಕಟ್ಟಬೇಕು ಅಂತ ಹೇಳ್ತಿರುವಂತಹ ಪಕ್ಷ KRS ಪಕ್ಷ. ಎಲ್ಲ ಜನವರ್ಗದವರಿಗೂ ಒಳ್ಳೆಯ ಗುಣಮಟ್ಟದ ಆರೋಗ್ಯ ವ್ಯವಸ್ಥೆ ಇರಬೇಕು. ಅದಕ್ಕಾಗಿ ಪ್ರತಿ ಜಿಲ್ಲೆಯಲ್ಲೂ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇರಬೇಕು, ಪ್ರತಿ ತಾಲೂಕಿನಲ್ಲೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಬೇಕು ಅಂತ ಕೇಳ್ತಿರುವಂತಹದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. 3,70,000 ಕೋಟಿ ರೂಪಾಯಿಗಳು ಈ ವರ್ಷದ ಬಜೆಟ್ ನಮ್ಮ ರಾಜ್ಯದ್ದು. ಬಹಳ ದೊಡ್ಡ ಸರ್ಕಾರ ನಮ್ದು, ಶ್ರೀಮಂತ ಸರ್ಕಾರ ನಮ್ದು. ಅದೇ ಕಾರಣದಿಂದಾಗಿಯೇ ಯಡಿಯೂರಪ್ಪ, ಬೊಮ್ಮಾಯಿ, ಸಿದ್ದರಾಮಯ್ಯ, DK Shivakumar ಇವರೆಲ್ಲ ಹೆಲಿಕಾಪ್ಟರ್ಗಳಲ್ಲಿ ಓಡಾಡ್ತಿರುವಂತಹದ್ದು, ಚಾರ್ಟೆಡ್ ಏರೋಪ್ಲೇನ್ಗಳಲ್ಲಿ ಬೆಂಗಳೂರಿಂದ ಡೆಲ್ಲಿಗೆ ಹೋಗ್ತಿರುವಂತದ್ದು ನಮ್ಮದೇ ದುಡ್ಡಲ್ಲಿ. ಶ್ರೀಮಂತವಾದ ಸರ್ಕಾರ. ಒಂದೇನು ಹತ್ತತ್ತು ಚಿಕ್ಕಮಗಳೂರಿನ ಕಾಫಿ ತೋಟದಲ್ಲಿ ಕೆಲಸ ಮಾಡುವಂತಹ ಜನ ಎಲ್ಲಿಂದ ಬಂದ್ರು, ಅವರ ಬಡತನಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಿ ಒಳ್ಳೆಯವ್ರಿಗೆ ವೋಟ್ ಮಾಡಿ.
ದುರಭ್ಯಾಸಗಳಿಂದ ದುಶ್ಚಟಗಳಿಂದ ದೂರ ಇರಿ. ದುರಭ್ಯಾಸಗಳಿಂದ ದುಶ್ಚಟಗಳಿಂದ ದೂರ ಇರುವ ಹಾಗೆ ದುಷ್ಟರಿಂದಲೂ ದೂರ ಇರಿ, ದುಷ್ಟರನ್ನ ದೂರ ಇಡಿ. ಅವರಿಂದ ದೂರ ಇರಿ ಅಷ್ಟೇ ಅಲ್ಲ, ಅವರನ್ನ ಸಾಮಾಜಿಕ ಜೀವನದಿಂದ, ರಾಜಕೀಯ ಜೀವನದಿಂದ ಅವರನ್ನ ದೂರ ಇಡಿ. ಭ್ರಷ್ಟ ಪಕ್ಷಗಳಾದ JCB ಪಕ್ಷವನ್ನ ತಿರಸ್ಕರಿಸಿ. ಭ್ರಷ್ಟ ಪಕ್ಷದಿಂದ ನಿಲ್ಲುವಂತ ಯಾವನೇ ಆಗಿರ್ಲಿ, ಯಾರೇ ಆಗಿರ್ಲಿ, ಅವರೆಷ್ಟೇ ಒಳ್ಳೆಯವರಾಗಿದ್ರು ಅವರು ಒಳ್ಳೆಯವರಾಗಿರೋದು ಸಾಧ್ಯ ಇಲ್ಲ. Man is judged by the company he keeps ಅಂತ ಒಂದು ಮಾತಿದೆ. ಒಬ್ಬ ಮನುಷ್ಯನ ಯೋಗ್ಯತೆ ಅವನ ಸುತ್ತಮುತ್ತ ಎಂತವರಿದ್ದಾರೆ, ಅವನು ಯಾರ ಜೊತೆ ಯಾರ ಸಹವಾಸದಲ್ಲಿದ್ದಾನೆ ಅನ್ನೋದ್ರ ಮೇಲೆ ಅವರ ಯೋಗ್ಯತೆಯನ್ನ ಹೇಳಬಹುದು. ಹಾಗಾಗಿ ದುಷ್ಟರ ಜೊತೆ, ಭ್ರಷ್ಟರ ಜೊತೆ ಲವ್ವಿ ಡವ್ವಿ ಆಡುವಂತಹ ರಾಜಕಾರಣಿಗಳು ಪ್ರಾಮಾಣಿಕರಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅಮ್ಮ ಓಟ್ ಹಾಕೋಣ, ಕೊಡಪ್ಪ, ಹಣ್ಣು ಕೊಡ್ರೆ ಯಾವ ದಾರಿ ಹೋಗೋರಿಗೆ. ಹಾಗಾಗಿ ದಯವಿಟ್ಟು ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆಯ ಜನತೆ KRS ಪಕ್ಷಕ್ಕೆ ಓಟ್ ಹಾಕಿ. ನಾವಂತೂ ಒಳ್ಳೆಯ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಸಾಕಷ್ಟು ಜನಪರವಾದ ಕೆಲಸಗಳನ್ನ ಮಾಡಿದ್ದೀವಿ. ಇವತ್ತು ಬೇರೆ ಬೇರೆ ಕಾರಣಗಳಿಂದಾಗಿ ನಮಗೆ ಚಿಕ್ಕಮಗಳೂರಿನಲ್ಲಿ ಸಾಕಷ್ಟು ಬಲ ಇಲ್ಲ. ಆದ್ರೆ ರಾಜ್ಯದ ಬೇರೆ ಭಾಗಗಳಲ್ಲಿ ನಮಗೆ ಸಾಕಷ್ಟು ಬಲ ಇದೆ. ಚಿಕ್ಕಮಗಳೂರು ಬೇರೆ ಅಂದ್ಕೊಂಡು ನಾವು ಬಿಟ್ಟಿಲ್ಲ, ಪ್ರಯತ್ನ, ನಿರಂತರ ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಚಿಕ್ಕಮಗಳೂರು ತಾಲೂಕು ಆಫೀಸ್ನಲ್ಲಿ ಸಹ ಇವತ್ತು KRS ಪಕ್ಷದ ಹೆಸರು ಹೇಳಿಕೊಂಡು ನ್ಯಾಯಬದ್ಧವಾದ ಕೆಲಸವನ್ನ ಮಾಡಿಕೊಳ್ಳುವಂತ ನೂರಾರು ಜನ ಚಿಕ್ಕಮಗಳೂರಲ್ಲಿದ್ದಾರೆ. ಇಲ್ವಾ ರತನ್? ಚಿಕ್ಕಮಗಳೂರಿನಲ್ಲಿ ಪಕ್ಷದ ಸೈನಿಕರು, ಕಾರ್ಯಕರ್ತರು ಕಡಿಮೆ ಇದ್ರು ನೂರಾರು ಜನ ನಾವು KRS ಪಕ್ಷ ಕೇಳ್ತೀವಿ ಅಂತೇಳಿ ಪೊಲೀಸ್ ಸ್ಟೇಷನ್ ಅಲ್ಲಿ, ತಾಲೂಕು ಆಫೀಸಲ್ಲಿ, ನಾಡ ಕಚೇರಿಯಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ, ರೇಷನ್ ಅಂಗಡಿಯಲ್ಲಿ ನ್ಯಾಯ ಪಡ್ಕೊಳ್ತಾ ಇದ್ದಾರೆ. ಅವರೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೆಯವರು ಓಟ್ ಹಾಕ್ತಾರೆ, ಭ್ರಷ್ಟರನ್ನ ತಿರಸ್ಕರಿಸ್ತಾರೆ, ಆ ಮೂಲಕ ಬಡತನ ನಿವಾರಣೆ ಮಾಡ್ತಾರೆ, ಜನ ನೆಮ್ಮದಿ ಶಾಂತಿಯಿಂದ ಬದುಕುವಂತಹ ವಾತಾವರಣ ನಿರ್ಮಾಣ ಮಾಡ್ತಾರೆ ಅನ್ನುವಂತ ವಿಶ್ವಾಸ ನಮಗಿದೆ. ಯಾಕೆಂದ್ರೆ ಮೂಲಭೂತವಾಗಿ ಜನ ಒಳ್ಳೆಯವರು, ಪ್ರಾಮಾಣಿಕರು. ಅವನ ಅಯೋಗ್ಯ, ಭ್ರಷ್ಟ, ಲಂಪಟ, ಅತ್ಯಾಚಾರಿ ಅಂತ ಗೊತ್ತಿದ್ರೆ ಜನ ಅವನ್ನ ಬೆಂಬಲಿಸೋದಿಲ್ಲ. ಏನೋ ಮುಂದಕ್ಕಾದ್ರೂ ಒಳ್ಳೇದು ಮಾಡ್ತಾನೆ ಏನೋ ಅನ್ನೋ ವಿಶ್ವಾಸದಲ್ಲೇ ಕಡಲು ಓಟ್ ಹಾಕ್ತಾರೆ. ಅವನು ಕೆಟ್ಟದ್ದು ಮಾಡ್ತಾನೆ, ಸುಲಿಗೆ ಮಾಡ್ತಾನೆ ಅಂದ್ರೆ ಜನ ಓಟ್ ಹಾಕಲ್ಲ. ಈ ಸಲಕ್ಕಾಗಿ ಬದಲಾಗ್ತಾನೆ ಅನ್ನೋ ಕಾರಣಕ್ಕಾಗಿನೇ ಓಟ್ ಹಾಕ್ತಾರೆ. ಆದ್ರೆ ಸಾಕು ಹಳೆ ನಂಬಿಕೆಗಳು, ಅದನ್ನ ಬಿಟ್ಟು KRS ಪಕ್ಷವನ್ನ ಬೆಂಬಲಿಸಿ. ನಮ್ಮ ಪಕ್ಷದ ಗುರುತು ಟಾರ್ಚು ಕ್ರಮ ಸಂಖ್ಯೆ 5, ಸೀರಿಯಲ್ ನಂಬರ್ 5ರಲ್ಲಿ ರಂಗನಾಥ್ ಗೌಡ ಅವರ ಚಿಹ್ನೆ ಟಾರ್ಚು. ಕ್ರಮ ಸಂಖ್ಯೆ 5, ಕ್ರಮ ಸಂಖ್ಯೆ 5, ಕ್ರಮ ಸಂಖ್ಯೆ 5.
ಗುರುತು ಟಾರ್ಚು, ಗುರುತು ಟಾರ್ಚು, ಗುರುತು ಟಾರ್ಚು.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ರಂಗನಾಥ್ ಗೌಡರಿಗೆ ದಯವಿಟ್ಟು ದಯವಿಟ್ಟು ಒಳ್ಳೆ ಕೆಲಸ ಮಾಡಿ.
ಜೈ.
ದುರಭ್ಯಾಸಗಳಿಂದ, ದುಶ್ಚಟಗಳಿಂದ ದೂರ ಇರಿ, ಕಷ್ಟಪಟ್ಟು ದುಡೀರಿ, ಮನೆಯವರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಗಂಡ, ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ ನಗುನಗ್ತಾ ಸಂಸಾರ ಮಾಡಿ.
ಚೆನ್ನಾಗಿ ಒಳ್ಳೆ ಊಟ ಮಾಡಿ, ಒಳ್ಳೆ ಆರೋಗ್ಯ ಕಾಪಾಡಿಕೊಳ್ಳಿ, ಒಳ್ಳೆಯದನ್ನ ಬೆಂಬಲಿಸಿ, ಜೀವನವನ್ನ ಸಂತೋಷದಿಂದ ಕಲೀರಿ, ಸಾರ್ಥಕವಾಗಿ ಬದುಕಿ. ಇದನ್ನ ಯಾವ ರಾಜಕೀಯ ಪಕ್ಷದ ರಾಜಕಾರಣಿಗಳು ಹೇಳೋದಿಲ್ಲ. ಆದ್ರೆ KRS ಪಕ್ಷ ಹೇಳ್ತಾ ಬರ್ತಾ ಇದೆ. ಹಣಕ್ಕೆ, ಹೆಣ್ಣಕ್ಕೆ, ಜಾತಿಗೆ, ಬಿರಿಯಾನಿಗೆ, ಕಳ್ಳರಿಗೆ, ಕದೀಮರಿಗೆ ಓಟ್ ಹಾಕೊಂಡು ಅವ್ರ ಹಿಂದೆ ಅಲ್ಲಿ ನಿಂತ್ಕೊಂಡು ನಕ್ಕೊಂಡು ಓಡಾಡೋದನ್ನ ಬಿಡಿ, ಸ್ವಾಭಿಮಾನದಿಂದ ಬದುಕಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ಕೇಳ್ಕೊಳ್ಳೋದು, ಒಳ್ಳೆಯವ್ರಿಗೆ ಓಟ್ ಹಾಕಿ, ಚೆನ್ನಾಗಿ ಮನೆಯವ್ರನ್ನ ನೋಡ್ಕೊಳ್ಳಿ, ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಕಷ್ಟಪಟ್ಟು ಚೆನ್ನಾಗಿ ಸಂಪಾದನೆ ಮಾಡಿ, ಒಳ್ಳೇದು ಖರ್ಚು ಮಾಡಿ. ಕುಡಿದು ತಿಂದು ಆರೋಗ್ಯ ಕೆಡಿಸ್ಕೊಂಡು ಸಮಾಜಕ್ಕೂ ಶಾಪವಾಗಿ ಯಾರು ಬದುಕಬಾರ್ದು. ಇವತ್ತು ನೈತಿಕತೆ ಇಲ್ಲ, ದೇಹ ಟೊಳ್ಳು, ಮನಸ್ಸು ಟೊಳ್ಳು. ಹಾಗಾಗಿ ಅಂತಹ ವ್ಯವಸ್ಥೆಯಿಂದ, ಅಂತಹ ಪರಿಸ್ಥಿತಿಯಿಂದ ದೂರ ಬಂದು ಗೌರವ ಘನತೆಯಿಂದ ಬದುಕುವಂತಹ ರೀತಿಯಲ್ಲಿ ಜೀವನವನ್ನ ಕಟ್ಕೊಳ್ಳಿ. ಅಷ್ಟೇ ಮುಖ್ಯವಾದದ್ದು ನಮ್ಮ ರಾಜಕೀಯ ವ್ಯವಸ್ಥೆ. ನಮ್ಮ ರಾಜಕೀಯ ವ್ಯವಸ್ಥೆ ಸರಿ ಇದ್ರೇನೆ ನಿಮಗೂ ಇವೆಲ್ಲ ಮಾಡೋದಕ್ಕಾಗುವಂತಹದ್ದು. ಆದ್ರೆ ರಾಜಕೀಯ ವ್ಯವಸ್ಥೆ ಬದಲಾಗಬೇಕಂತಂದ್ರೆ ನಾವೇ ನಮ್ಮ ಓಟಿನಿಂದ ಕಟ್ಟುವಂತಹದ್ದು. ಹಾಗಾಗಿ ಒಳ್ಳೆಯವರಿಗೆ ಓಟ್ ಹಾಕಿ, ಪ್ರತಿ ಚುನಾವಣೆಯಲ್ಲೂ ಒಳ್ಳೆಯವ್ರಿಗೆ ಓಟ್ ಹಾಕಿ, ಪ್ರತಿ ಚುನಾವಣೆಯಲ್ಲೂ ದುಷ್ಟರನ್ನ ದೂರ ಇಡಿ, ಭ್ರಷ್ಟರನ್ನ ದೂರ ಇಡಿ, ತಿರಸ್ಕರಿಸಿ. ಮುಲಾಜು ನೋಡಬೇಡಿ. ತಪ್ಪು ಮಾಡಿದವನನ್ನ, ಅಯೋಗ್ಯನನ್ನ, ಕದೀಮನನ್ನ ತೂ ಛೀ ಅಯೋಗ್ಯ, ಗೆಟ್ ಔಟ್ ಅನ್ನೋದಕ್ಕೆ ಭಯ ಪಡಬೇಡಿ. ಧೈರ್ಯವಾಗಿ ಧೈರ್ಯವಾಗಿ ಬದುಕಿ ಅಂತ ಕೇಳ್ಕೊಳ್ತಾ, ಕರ್ನಾಟಕ ರಾಜ್ಯದಲ್ಲಿ ವಿಪಕ್ಷಕ್ಕೆ, KRS ಪಾರ್ಟಿಗೆ ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ಜೈ ಜೈ. ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಜೈ ಕರ್ನಾಟಕ, ಜೈ KRS.
ಎಲ್ರಿಗೂ ಶುಭವಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.